Veera Madakari ನಾಯಕನ ಕೊನೆಯ ದಿನಗಳು ಕರ್ನಾಟಕದ ಇತಿಹಾಸದಲ್ಲಿ ಒಂದು ದುರಂತಪೂರ್ಣ ಅಧ್ಯಾಯವಾಗಿದೆ. ಅವನ ಶೌರ್ಯ, ರಾಜಕೀಯ ಚಾತುರ್ಯ ಮತ್ತು ಧೈರ್ಯದಿಂದಲೇ ಚಿತ್ರದುರ್ಗದ ಕೋಟೆ ಹಲವು ವರ್ಷಗಳವರೆಗೆ ಶತ್ರುಗಳಿಂದ ಸುರಕ್ಷಿತವಾಗಿತ್ತು. ಆದರೆ ರಾಜಕೀಯ ದ್ರೋಹಗಳು ಮತ್ತು ಶಕ್ತಿಶಾಲಿ ಶತ್ರುಗಳ ವಿರುದ್ಧದ ಹೋರಾಟದಲ್ಲಿ ಕೊನೆಗೆ ಅವನು ಸೋಲ್ನುಭವಿಸಿದನು. 1754ರಲ್ಲಿ ಕಸ್ತೂರಿ ರಂಗಪ್ಪ ನಾಯಕನ ಉತ್ತರಾಧಿಕಾರಿಯಾಗಿಯೇ ಕೇವಲ 12ನೇ ವಯಸ್ಸಿನಲ್ಲಿ ಮದಕರಿ ನಾಯಕನು ಚಿತ್ರದುರ್ಗದ ಪಾಳೆಯಗಾರನಾಗಿ ಅಧಿಕಾರ ಸ್ವೀಕರಿಸಿದನು. ಅವನ ರಾಜ್ಯಭಾರ ಆರಂಭದಲ್ಲೇ ಪಕ್ಕದ ರಾಜ್ಯಗಳಾದ ರಾಯದುರ್ಗ ಮತ್ತು ಹರಪನಹಳ್ಳಿ ಪಾಳೆಯಗಾರರು ಚಿತ್ರದುರ್ಗದ ಮೇಲೆ ದಾಳಿ ನಡೆಸಿದರು. ಆದರೆ ಮದಕರಿ ನಾಯಕನು ತಮ್ಮ ದಾಳಿಗಳನ್ನು ಯಶಸ್ವಿಯಾಗಿ ತಡೆಯುವಲ್ಲಿ ಯಶಸ್ವಿಯಾದನು. ಈ ವಿಜಯಗಳಿಂದ ಅವನು 77 ಪಾಳೆಯಗಾರರ ಗಂಡ ಎಂಬ ಬಿರುದನ್ನು ಪಡೆದನು. ಆದರೆ ಮೈಸೂರುದ ಹೈದರ್ ಅಲಿ ಮತ್ತು ಮರಾಠರ ನಡುವೆ ನಡೆಯುತ್ತಿದ್ದ ರಾಜಕೀಯ ಸಂಘರ್ಷದಲ್ಲಿ ಮದಕರಿ ನಾಯಕನು ಮಧ್ಯಸ್ಥನಾಗಿ ನಿಂತನು. ಆದರೆ ಈ ರಾಜಕೀಯ ಆಟದಲ್ಲಿ ಅವನು ಮರಾಠರಿಂದ ದ್ರೋಹಕ್ಕೆ ಒಳಗಾಗಿದನು. ಹೈದರ್ ಅಲಿ 1779ರಲ್ಲಿ ಚಿತ್ರದುರ್ಗದ ಕೋಟೆಯನ್ನು ಮೂರ್ತಿ ಮಾಡಿದನು. ಈ ಸಮಯದಲ್ಲಿ ಒನಕೆ ಓಬವ್ವ ಎಂಬ ಧೈರ್ಯವಂತ ಮಹಿಳೆ ಶತ್ರು ಸೇನೆಗೆ ತಡೆಯಾಗಿ ನಿಂತು ತನ್ನ ಒನಕೆಯಿಂದ ಅನೇಕ ಶತ್ರುಗಳನ್ನು ಹತ್ಯೆ ಮಾಡಿದಳು. ಆದರೆ ಕೊನೆಗೆ ಕೋಟೆ ಶತ್ರುಗಳ ಕೈಗೆ ಬಿದ್ದಿತು. ಮದಕರಿ ನಾಯಕನನ್ನು ಹೈದರ್ ಅಲಿ ಬಂಧಿಸಿ ಶ್ರೀರಂಗಪಟ್ಟಣದ ಕಾರಾಗೃಹದಲ್ಲಿ ಹಾಕಿದನು. ಅಲ್ಲಿ 1782ರಲ್ಲಿ ಅವನು ನಿಧನರಾದನು. ಅವನ ಕೊನೆಯ ದಿನಗಳು ಕಾರಾಗೃಹದ ಕಠಿಣತೆ, ರಾಜಕೀಯ ದ್ರೋಹ ಮತ್ತು ತನ್ನ ಜನರಿಗಾಗಿ ಹೋರಾಡಿದ ಧೈರ್ಯದ ಪ್ರತೀಕವಾಗಿವೆ.